ಇವನೆಲ್ಲಿ ಹೋದ?
ಇವನು ಕೂಡ ತಪ್ಪಿಸ್ಕೊಂಡು ಹೋದ ಸರ್.
ಯಾರನ್ನೂ ಬಿಡೋದಿಲ್ಲ ಮಧು. ಅವನು ಪಾತಾಳದಲ್ಲಿದ್ರೂ ನಾನು ಹಿಡ್ಕೊಂಬರ್ತೀನಿ. ನಿಂತಲ್ಲ ರಕ್ತ ಬರೋ ಹಂಗೆ ಮಾಡ್ದವನನ್ನ ಈ ನನ್ನ ಕೈಯಾರೆ ಜೈಲಲ್ಲಿ ಕರ್ಕೊಂಡೋಗಿ ಕೂರಿಸ್ತೀನಿ.
ಛೇ, ಎಂಥ ಅನಾಹುತ ತಪ್ತೀಗ. ಸ್ವಲ್ಪ ಇದ್ದಿದ್ರೆ ಸಿಕ್ಕಾಕೊಂಡ್ಬಿಡ್ತಿದ್ದೆ. ಛೇ.
ಸರ್, ಸರ್, ನನ್ಗೆ ಯಾಕೆ ಹೊಡೆದ್ರಿ ಸರ್?
ಏಯ್, ಹೊಡಿಬೇಕಾ ಸಾಯಿಸ್ಬಿಡ್ಬೇಕಾ? ನಿನ್ನ ಬ್ಯಾಚ್ನ ಕರ್ಕೊಂಡು ಸ್ವಲ್ಪ ದಿನ ಕಾಣಿಸ್ಕೊಳ್ದಿರೋಂಗೆ ಹೋಗು ಅಂತಂದ್ರೆ ಆ ಹುಡುಗಿ ಜೊತೆಗೆ ಅವನು ಯಾವನ್ನೋ ಜೊತೇಲಿ ಕರ್ಕೊಂಡು ಬರ್ತೀಯಾ? ನಾನು ಅವ್ರ ಕೈಗೆ ಸಿಕ್ಕಾಕೊಂಡ್ಬಿಟ್ಟಿದ್ರೆ?
ಸಿಕ್ಕಾಕೋಬಾರ್ದು ಅಂತಲ್ವ ಸರ್, ನೀವು ತಪ್ಪಿಸ್ಕೊಳ್ತೀರ ಅಂತ ತಾನೇ ನನಗೆ ಕಷ್ಟ ಆದರೂ ನಾನು ನಿಮಗೆ ಮೆಸೇಜ್ ಮಾಡಿದ್ದು.
ಏಯ್, ನಿನ್ನ ಟೈಮಿಗೆ ಸರಿಯಾಗಿ ಮೆಸೇಜ್ ಮಾಡಿದ್ದಕ್ಕೇನೆ ನಾನು ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂದಿದ್ರೆ ಇವತ್ತಿಗೆ ನನ್ನ ಕತೆ ಕ್ಲೋಸ್. ಆದರೂ ಅವ್ರ ಕಣ್ಣಿಗೆ ಹೇಗೆ ಬಿದ್ಯೋ ನೀನು ಇಡಿಯಟ್.
ಅವ್ರ ಮುಂದೆ ಕಾಣಿಸ್ಕೊಳ್ಳೋದಕ್ಕೆ ನನಗೇನು ತಲೆ ಸರಿ ಇಲ್ಲ ಅನ್ಕೊಂಡಿದ್ದೀರಾ ಸರ್? ನಾನಿರೋ ಕಡೆ ಬರ್ತಾನೆ ಅಂತ ನನಗೇನು ಕನ್ಸು ಬಿದ್ದಿತ್ತಾ ಸರ್? ಸಿಟಿ ದಾಟಿ ಅಂಡರ್ಗ್ರೌಂಡ್ ಆಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ ಸರ್. ಅಷ್ಟರಲ್ಲಿ ನಮ್ಮನ್ನು ಅವನು ಹೇಗೆ ನೋಡ್ದ ಅಂತಾನೆ ಗೊತ್ತಾಗಲಿಲ್ಲ. ಅವನೇ ಬಂದ್ಬಿಟ್ಟ. ನಾನು ಹಿಡ್ಕೊಂಡು ನಿಮ್ಮ ಬಗ್ಗೆ ವಿಚಾರ ಹೇಳು ಅಂತ ಸರಿಯಾಗಿ ಹೊಡೆಯೋಕ್ಕೆ ಶುರು ಮಾಡ್ದೆ ಸರ್.
ಹಾಗಂತ ಹೇಳಿ ಡೈರೆಕ್ಟಾಗಿ ಫಂಕ್ಷನ್ಗೆ ಕರ್ಕೊಂಡು ಬಂದಂಗೆ ನನ್ನ ಹತ್ರಕ್ಕೆ ಕರ್ಕೊಂಡು ಬರ್ತಿದ್ಯಾ?
ನಿಮ್ಮ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ ಸರ್. ನಿನ್ನನ್ನು ಖಂಡಿತ ಸಾಯಿಸ್ಬಿಡ್ತೀನಿ ಅಂತ ಹೇಳ್ದ. ನನಗೆ ಬೇರೆ ದಾರಿ ಕಾಣಿಸ್ಲಿಲ್ಲ ಸರ್.
ಯಾವನವನು? ಅವನಿಗೂ ಇವಳಿಗೂ ಏನು ಸಂಬಂಧ?
ಅದು ಗೊತ್ತಿಲ್ಲ ಸರ್. ಆ ಹುಡುಗಿ ಏನೋ ಸಾರ್ ಸಾರ್ ಅಂತಾಳೆ, ಅವ್ನು ನೋಡಿದ್ರೆ ಮಧು ಮಧು ಅಂತಾನೆ, ಅಷ್ಟೇ ಗೊತ್ತು ಸರ್.
ಏಯ್, ಅವನ ಫೋಟೋ ಏನಾದರೂ ತೆಗ್ದಿದ್ಯಾ?
ಆ ಚಾನ್ಸೇ ಕೊಡಲಿಲ್ಲ ಸರ್. ಹೊಡೆದಿದ್ದೇ ಹೊಡೆದಿದ್ದು. ಏನೋ ಲಕ್ ಚೆನ್ನಾಗಿತ್ತು, ನಿಮ್ಗೆ ಮೆಸೇಜ್ ಮಾಡಿದೆ ಅಷ್ಟೇ.
ಯಾವನವನು? ನನ್ನ ರೂಟ್ಗೆ ಅಡ್ಗಾಲಾಗಿರೋ ಚಂದ್ರಕಲಾನ ಫಿನಿಶ್ ಮಾಡಿದ್ರೆ ನಾನಿಲ್ಲಿಂದ ಪಾರಾಗಬಹುದು ಅಂತ ಅನ್ಕೊಂಡಿದ್ದೆ. ಆದರೆ ಅವಳನ್ನ ಕಾಪಾಡೋದಕ್ಕೆ ಯಾರೋ ಒಬ್ಬ ಮುಂದೆ ಬಂದಿದ್ದಾನೆ ಅಂದರೆ ನನಗೆ ಅದು ಅಪಾಯನೇ. ಅವನು ಯಾರು ಅಂತ ನಾನು ತಿಳ್ಕೋಬೇಕು. ಆಗಲೇ ಚಂದ್ರಕಲಾನ ಸಂಪೂರ್ಣವಾಗಿ ಕಿತ್ತಾಕ್ಬೋದು.
ನಾನಿವಾಗ ಏನು ಮಾಡಬೇಕು ಹೇಳಿ ಸರ್?
ಏನು ಮಾಡಬೇಡ, ಈ ದುಡ್ಡು ತಗೋ. ನಿಮ್ಮಲ್ಲಿ ಯಾರು ಒಬ್ಬರಾದರೂ ಅವ್ರ ಕಣ್ಣಿಗೆ ಬೀಳ್ದ ಹಾಗೆ ಮಾಯ ಆಗೋಗಿ. ಅಲರ್ಟ್ ಆಗಿರಿ. ಹೋಗೋ.
ಬರ್ತೀನಿ ಸರ್.